ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರ್ಬಾ ಎನ್ನುವಂತ ಅಭಿಯಾನದಲ್ಲಿ ಇಡೀ ರಾಜ್ಯಾದ್ಯಂತ ಈ ಒಂದು ಅಭಿಯಾನವನ್ನ ಪ್ರತಿ ಜಿಲ್ಲಾ ಕೇಂದ್ರಗಳಿಗೆ, ತಾಲೂಕಾ ಕೇಂದ್ರಗಳಿಗೆ, ಹೋಬಳಿ ಕೇಂದ್ರಗಳಿಗೆ, ಗ್ರಾಮಗಳಿಗೆ ಭೇಟಿ ಕೊಟ್ಟು ಇವತ್ತು ಕನ್ನಡಿಗರನ್ನ ಜಾಗೃತಿ ಮಾಡಬೇಕು. ಕೆ ಆರ್ ಎಸ್ ಪಕ್ಷದ ವತಿಯಿಂದ ಅವರಿಗೆ ಶಕ್ತಿ, ಸಾಮರ್ಥ್ಯ, ಚೈತನ್ಯವನ್ನ ತುಂಬಬೇಕನ್ನುವಂತ ಕಲ್ಪನೆಯೊಂದಿಗೆ ಈ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಬಂಧುಗಳು. ಈ ಅಭಿಯಾನದ ಮುಖ್ಯ ಉದ್ದೇಶ ಏನಂತಂದ್ರೆ, ಇವತ್ತು ಕನ್ನಡಿಗರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಅನ್ಯಾಯಗಳಾಗ್ತಾ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಮೋಸ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ. ಕನ್ನಡಿಗರಿಗೆ ಸಿಗಬೇಕಾದಂತ ಮೂಲಭೂತ ಸೌಲಭ್ಯಗಳು, ಸೇವೆಗಳು, ಸೌಕರ್ಯಗಳು ಸಿಗ್ತಾ ಇಲ್ಲ. ಇವತ್ತು ಕರ್ನಾಟಕ ಅನ್ನುವಂಥದ್ದು ಬಹಳ ವಿಶಾಲವಾಗಿದೆ. ಪ್ರಾಕೃತಿಕ ಸಂಪತ್ತು ಮತ್ತೆ ಭೌಗೋಳಿಕ ಸಂಪತ್ತನ್ನ ಹೊಂದಿರುವಂತಹ ಈ ರಾಜ್ಯದಲ್ಲಿ ನಮ್ಮ ನಾಳುವಂತ ರಾಜಕಾರಣಿಗಳಿಂದಾಗಿ, ನಮ್ಮ ನಾಳುವಂತಹ ಜನಪ್ರತಿನಿಧಿಗಳಿಂದಾಗಿ ಇವತ್ತು ಮೋಸಗಳಾಗ್ತಾ ಇದ್ದಾವೆ. ಹಾಗಾಗಿ ಇವತ್ತು ಕನ್ನಡಿಗರಿಗೆ ಆಗುವಂತ ಮೋಸವನ್ನ, ಕನ್ನಡಿಗರಿಗೆ ಆಗುವಂತ ವಂಚನೆಯನ್ನ ಇವತ್ತು ಪ್ರತಿಭಟನೆ ಮಾಡಬೇಕು, ಪ್ರತಿಭಟಿಸಬೇಕು. ಆ ಒಂದು ಪ್ರತಿಭಟನೆಗೆ ಬೇಕಾದಂತ ಶಕ್ತಿಯನ್ನ, ಚೈತನ್ಯವನ್ನ, ಧೈರ್ಯವನ್ನ ತುಂಬಬೇಕಂತ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಡೀ ರಾಜ್ಯಾದ್ಯಂತ ಸಂಚರಿಸ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ದಬ್ಬಾಳಿಕೆ, ದೌರ್ಜನ್ಯಗಳ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡಿಕೊಂಡಂತ ಏಕೈಕ ಪಕ್ಷ ಇವತ್ತು ಕೆ ಆರ್ ಎಸ್ ಪಕ್ಷ. ಇವತ್ತು ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಕೃಷಿ ಕಾರ್ಮಿಕರಿಗೆ, ಬಡವರಿಗೆ, ಹಿಂದುಳಿದವರಿಗೆ, ಯಾವುದೇ ವರ್ಗದ ನಾಯಕರಿಗೆ ಮೋಸ ಆದ್ರೆ, ವಂಚನೆ ಆದ್ರೆ ಅಲ್ಲಿ ನಾವು ಅವರ ಧ್ವನಿಯಾಗಿ ಅವರಿಗೆ ಬೆಂಬಲಕ್ಕೆ ನಿಂತ್ಕೊಂಡು ಅಲ್ಲಿ ಆಗುವಂತ ಮೋಸವನ್ನ ತಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಆದ್ರೆ ಇವತ್ತು ಸಿಂಧನೂರಿನಲ್ಲಿ ವಂಶ ಪಾರಂಪರ್ಯದ ರಾಜಕಾರಣ, ಕುಟುಂಬ ರಾಜಕಾರಣ, ಹಣಬಲದ ತೋಳಬಲದ ಜಾತಿ ಜಾತಿಯ ರಾಜಕಾರಣ ನಡೀತಾ ಇದೆ. ಆದ್ರೆ ಇವತ್ತು ಬಡವರು ಏನಾಗ್ತಾ ಇದ್ದಾರೆ? ಕೇವಲ ಜೈಕಾರ ಹಾಕ್ಲಿಕ್ಕೆ, ಅವರಿಗೆ ಸೇವೆ ಮಾಡ್ಲಿಕ್ಕೆ, ಅವರ ಮನೆಯ ಕೂಲಿ ಆಳುಗಳಾಗಿ ದುಡಿಲಿಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ. ಆದ್ರೆ ಇವತ್ತು ಬಡವರು ಕೂಡ ರಾಜಕಾರಣಕ್ಕೆ ಬರಬೇಕು, ಏನೋ ರೈತರು ಕೂಡ, ಹಿಂದುಳಿದವರು ಕೂಡ, ಯುವಕರು ಕೂಡ ಇವತ್ತು ಅವರಿಗೆ ನಾಯಕತ್ವದ ಜವಾಬ್ದಾರಿಯನ್ನು ಕೊಡಬೇಕಂತ ಇವತ್ತು ಕರ್ನಾಟಕ ರಾಷ್ಟ್ರ ಪಕ್ಷ ಕನ್ನಡಿಗರ ಪರವಾದಂತ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಇಡೀ ಯಾವುದೇ ವಿರೋಧ ಪಕ್ಷ ಮಾಡದೇ ಇರುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಪಕ್ಷ ಮಾಡ್ತಾ ಇದೆ. ಇವತ್ತು ರೈತರು, ವಿಶೇಷವಾಗಿ ನಮ್ಮ ರಾಯಚೂರು ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೆಳೆದಂತ ಬೆಳೆಗಳಿಗೆ ಇವತ್ತೆಲ್ಲ ಪರಿಹಾರ ಸಿಗ್ತಾ ಇಲ್ಲ. ಇವತ್ತು ನಾನು ಸಿಂಧನೂರಿನಲ್ಲಿ ನೋಡ್ತಾ ಇದ್ದೀನಿ, ನಮ್ಮ ಕ್ಷೇತ್ರದ ಶಾಸಕರು ಮತ್ತೆ ಎಂ ಎಲ್ ಸಿಗಳು ಕೇವಲ ಏನು ಪ್ರಚಾರಕ್ಕಾಗಿ ಅಲ್ಲಿ ಹೋಗಿ ಫೋಟೋಗಳನ್ನು ತೆಗೆದುಕೊಂಡು ಬರ್ಬೇಕು, ಅವರಿಗೆ ಭರವಸೆ.
ನೀಡುವಂಥದ್ದು ಕೇವಲ ಸುದ್ದಿ ಮಾಧ್ಯಮಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ. ಆದರೆ ತಳಮಟ್ಟದಿಂದ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ತಾ ಇಲ್ಲ. ಇವತ್ತು ಈ ಭಾಗದಲ್ಲಿ ವಿಶೇಷವಾಗಿ ಭತ್ತ ಬೆಳ್ತಾರೆ, ಜೋಳ ಬೆಳ್ತಾರೆ, ಏನು ತೊಗರಿ ಬೆಳ್ತಾರೆ. ಆದ್ರೆ ಅವರಿಗೆ ಬೇಕಾದಂತ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಏನು ಎಪಿಎಂಸಿಯಲ್ಲಿ ಹೋದ್ರೆ ಮೋಸ, ತಹಸೀಲ್ದಾರ್ ಕಚೇರಿಯಲ್ಲಿ ಹೋದ್ರೆ ಮೋಸ, ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದ್ರೆ ಮೋಸ, ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದ್ರೆ ಕೂಡ ಮೋಸ. ಹಾಗಾಗಿ ಇವತ್ತು ಜನರು ಎಚ್ಚೆತ್ಕೊಳ್ಬೇಕು, ಧೈರ್ಯ ಮಾಡಿ ಪ್ರಶ್ನೆ ಮಾಡುವಂತ ಎದೆಯಾರಿಕೆಯನ್ನು ಬೆಳೆಸ್ಕೊಳ್ಬೇಕು ಅನ್ನುವಂತ ಶಕ್ತಿಯನ್ನ, ಚೈತನ್ಯವನ್ನು ತುಂಬಲಿಕ್ಕೆ ನಿಮ್ಮ ಜೊತೆಯಾಗಿ ನಾವಿದ್ದೀವಿ. ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಸಮಸ್ಯೆಗಳಿಗೆ ನಾವು ನಿಮಗೆ ಜೊತೆಯಾಗ್ತೀವಿ ಅನ್ನುವಂಥ ಭರವಸೆಯನ್ನ ಕೊಡ್ಲಿಕ್ಕೆ ಇವತ್ತು ಇಡೀ ಜಿಲ್ಲಾದ್ಯಂತ ಓಡಾಡ್ತಾ ಇದೆ ಬಂಧುಗಳೇ. ಹಾಗಾಗಿ ಈ ಮೂಲಕ ಸಿಂಧನೂರು ತಾಲೂಕಿನ ಎಲ್ಲಾ ನಾಗರಿಕ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ.